ಆಲ್ರೆಡಿ ಅದರಲ್ಲಿ ಪೊಲೀಸರು ಒಂದು ಪ್ರಕರಣದಲ್ಲಿ ಕೇಸನ್ನು ದಾಖಲು ಮಾಡಿಕೊಂಡು ಅದಕ್ಕೆ ಕೋರ್ಟಿಂದ ಬೇಲ್ ಸಿಕ್ತು. ತದನಂತರ ಇನ್ನೊಂದು ಪ್ರಕರಣವನ್ನು ದಾಖಲಿಸ್ ದಾಖಲೆ ಮಾಡಿಕೊಂಡು ಅವರು ಅದರ ಬಗ್ಗೆ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಸರ್ಕಾರ ಅವ್ರದ್ದಿದೆ, ಅಡ್ಮಿನಿಸ್ಟ್ರೇಷನ್ ಅವ್ರ ಕೈಯಲ್ಲಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಕೈಯಲ್ಲಿದೆ. ರಾಜ್ಯಪಾಲರನ್ನ ಯಾಕೆ ಮೀಟ್ ಆಗ್ತೀರಿ? ರಾಜ್ಯಪಾಲರ ಭವನಕ್ಕೆ ನಾವು ಅವ್ರನ್ನ ಓಡಿಸ್ತೀವಿ, ಬಾಂಗ್ಲಾದೇಶದ ಪರಿಸ್ಥಿತಿ ಬಂದು ಥರ ತಂದಿಡ್ತೀವಿ ಅಂತೆಲ್ಲ ಮಾತಾಡ್ತಿದ್ರೆ ರಾಜ್ಯಪಾಲರ ಹತ್ರಕ್ಕೆ ಯಾಕೆ ಹೋಗ್ತೀರಿ? ನಿಮ್ಮ ಹತ್ರನೇ ಡಿಪಾರ್ಟ್ಮೆಂಟ್ ಇದೆ, ಎನ್ಕ್ವೈರಿ ಮಾಡಿಸಿ ಯಾರೇ ತಪ್ಪಿದ ತಪ್ಪು ತಪ್ಪು ಮಾಡಿದ್ರು ಕೂಡ ಅದಕ್ಕೆ ತಕ್ಕ ಶಿಕ್ಷೆ ಕಾನೂನು ಪ್ರಕಾರವಾಗಿ ಸಿಗುತ್ತೆ. ಆ ಕೆಲಸವನ್ನು ಮಾಡಿ ಸುಮ್ಮನೆ ಕೂತ್ಕೊಂಡು ಸ್ಟೇಟ್ಮೆಂಟ್ ಕೊಡೋ ಅಂಥದ್ದು ಬಿಟ್ಬಿಡಿ. ಆಮೇಲೆ ಕೃಷ್ಣ ಬೈರೇಗೌಡರಿಗೆ ಹೇಳಲಿಕ್ಕೆ ಬಯಸ್ತೀನಿ, ಭಾಳ ವೀರಾವೇಶದಿಂದ ಮಾತಾಡ್ತೀರಿ. ಏನೋ ಸಿದ್ದರಾಮಯ್ಯನವ್ರು ಹೇಳಿದ್ರೆ ಗೌಡ್ರ ಕೋಟದಲ್ಲಿ ಏನೋ ನಿಮ್ಮನ್ನು ಮುಖ್ಯಮಂತ್ರಿ ಮಾಡಿಬಿಡ್ತಾರೆ ಅಂತ ಏನೋ ಕನಸು ಕಾಣ್ತಿದ್ದೀರಿ ಅನಿಸುತ್ತೆ. ದಯವಿಟ್ಟು ಇನ್ನು ಇನ್ನು ನಿಮಗೆ ಹಿಂದೆ ಕೃಷಿ ಖಾತೆ ಕೊಟ್ಟಿದ್ರು, ಅಲ್ಲೂ ಏನೋ ಮಾಡಲಿಲ್ಲ. ಈಗ ರೆವಿನ್ಯೂ ಮಿನಿಸ್ಟ್ರಿ ಕೊಟ್ಟಿದ್ದಾರೆ. ಒಂದು ಪಾಣಿ ಪಟ್ಟೆ ಪೋಡು ದುರಸ್ತು ಮಾಡಲಿಕ್ಕೆ ಜನ ದಿನ ನರಳುವಂಥ ಪರಿಸ್ಥಿತಿ ಇದೆ. ಆ ಕೆಲಸವನ್ನು ಮಾಡಿ. ಇದು ಬಿಟ್ಟು ನೀವು ರಾಜಕೀಯ ಹೇಳಿಕೆ ಕೊಡೋದಕ್ಕೆ ಅದು ನಿಮಗೆ ಬೇರೆ ಟೈಮ್ ಇರುತ್ತೆ. ಫಸ್ಟ್ ನಿಮ್ಗೆ ಕೊಟ್ಟಿರೋಂಥದ್ದು ಇದೆಯಲ್ಲ, ಕೊಟ್ಟ ಕೆಲಸವನ್ನು ಸರಿಯಾಗಿ ಮಾಡಿ.
ಅಂದ್ರೆ ಸಿ ಎಂ ಸ್ಥಾನದ ಆಸೆ ಮೇಲೆ ಇಟ್ಕೊಂಡು ಈ ಥರ ಹೇಳಿಕೆ ಕೊಡ್ತಾರೆ.
ನಾನು ಹೇಳ್ತಾ ಇದ್ದೀನಲ್ಲ ನಿಮಗೆ, ಹಿಂದೆ ಕೃಷಿ ಸಚಿವರಾಗಿದ್ದರೆ ಏನ್ರಿ ಮಾಡಿದ್ರು? ಈಗ ರೆವಿನ್ಯೂ ಖಾತೆ ಸಚಿವರಾಗಿದ್ದಾರೆ, ಎಷ್ಟು ಕೆಲಸವನ್ನು ಮಾಡ್ಬೋದು? ಆಯ್ತು, ಇಷ್ಟೆಲ್ಲ ರೆವಿನ್ಯೂ ಇಲಾಖೆನೇ ಅತಿ ಹೆಚ್ಚು ಸಮಸ್ಯೆ ಇರುವಂಥದ್ದು ಕಂದಾಯ ಇಲಾಖೆಯಲ್ಲಿ. ಆ ಕೆಲಸವನ್ನು ಮಾಡಿ ದಿನಾ ಕೂತ್ಕೊಂಡು ನಿಮ್ಮನ್ನು ಅಧಿಕಾರಕ್ಕೆ ಬ ತಂದಿದ್ದಾರೆ ಜನ, ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ. ಇನ್ನೂ ಕೂಡ ಬೆಳಗ್ಗೆ ಇಲ್ಲಿ ಗಿಡದ ಮೇಲೆ ಕೂತ್ಕೊಂಡ್ರೆ ಕಾಗೆಗಳ ಥರ ದಿನ ಕಾಕ ಅಂತ ಇರ್ಬಿಡಿ, ಕೆಲಸ ಮಾಡಿ. ಇನ್ನಾದ್ರೂ ಊರಲ್ಲಿ ಒಂದು ಯಾವ ಊರಿಗೆ ಹೋಗಿ ಒಂದು ರಸ್ತೆ ಇದೆಯಾ ನಿಮ್ಮ ಹತ್ರ?
ಅಲ್ಲ, ಮುನಿರತ್ನ ಅವರು
ಕುಡಿಯೋ ನೀರು ಕೊಡ್ತಾ ಇದ್ದೀರಾ? ಕಾಂಟ್ರಾಕ್ಟರ್ ಸಾಯ್ತಿದ್ರೆ ಕಾಂಟ್ರಾಕ್ಟ್ರ್ ಹಿಂದೆ ಕೆಂಪಣ್ಣ ಅಂತ ಕಾಂಟ್ರಾಕ್ಟರ್ ಸಂಘದವರು ಬಿ ಜೆ ಪಿ ಮೇಲೆ ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಹೇಳ್ತಾಯಿದ್ರು ಅವರು. ಒಂದಿನೂ ಪ್ರೂವ್ ಮಾಡಲಿಲ್ಲ, ಅವ್ರನ್ನ ಕಾಂಗ್ರೆಸ್ನವ್ರು ಇಟ್ಕೊಂಡು ಆಟ ಆಡಿಸಿದ್ರು. ಅದೇ ಕೆಂಪಣ್ಣ ಮನ ನೊಂದ್ಬಿಟ್ಟು ಇಲ್ಲಿ ಫಾರ್ಟಿ ಪರ್ಸೆಂಟಲ್ಲಿ ಏಯ್ಟಿ ಪರ್ಸೆಂಟ್ ಸರ್ಕಾರ ಅಂತ ಹೇಳಿದ್ರು, ಮೊನ್ನೆ ಮೊನ್ನೆ ತೀರ್ಕೊಂಡು ಹೋದರು. ಇವತ್ತು ಕಾಂಗ್ರೆಸ್ನಲ್ಲಿ ಆ ಪರಿಸ್ಥಿತಿ ಬಂದೋಗಿದೆ. ಇಡೀ ರಾಜ್ಯದಲ್ಲಿ ಎಲ್ಲಿ ಬೇಕಾದರೂ ಹೋಗಿ, ಇವತ್ತು ನೀವು ಹೋಗಿ ಗುಲ್ಬರ್ಗ ಸಿಟಿನಲ್ಲಿ ಕಲಬುರಗಿನಲ್ಲಿ ಇಳ್ಕೊಂಡು ಬಂದೆ, ಆ ರೋಡ್ ಹಾಕಿದ್ದಾರೆ, ಆಸ್ಫಾಲ್ಟಿಂಗ್ ಹೋಗಿ ನೋಡ್ಕೊಂಬನ್ನಿ, ಎಲ್ಲ ಅನ್ನೀವನ್ ಇದೆ. ಆ ಲಾರಿ ಹಾಕಿರೋ ಹೊಸ ಟಾರ್ ಒಳಗಡೆ ಕೂತ್ಕೊಂಡ್ರೆ ಒಂದು ಟ್ರಕ್ ಕಲ್ಸಿಗೆ ಹಾಕೊಂಡಿದೆ ಅಲ್ಲಿ. ಅಷ್ಟು ದುಸ್ಥಿತಿ ರಾಜ್ಯಕ್ಕೆ ಬಂದೋಗಿದೆ. ದಯವಿಟ್ಟು ಕೆಲಸ ಮಾಡಿ. ನೀವು ಇನ್ನೂ ಕೂಡ ಮೂರುವರೆ ವರ್ಷ ನಿಮ್ಮದೇ ಸರ್ಕಾರ, ನಿಮಗೆ ಸರ್ಕಾರಕ್ಕೆ ಯಾವ ಅಪಾಯನೂ ಇಲ್ಲ. ನೀವು ನೀವು ಹೊಡೆದಾಡ್ಕೊಂಡು ಬೀಳಬೇಕೇ ಹೊರತು ನಿಮಗೆ ಹೊರಗಡೆಯವ್ರು ಯಾರು ಬಂದು ನಿಮ್ಮನ್ನು ಬೀಳ್ಸೋಕ್ಕಾಗಲ್ಲ. ಸರ್ಕಾರ ನಿಮ್ಮದಿದೆ, ಅಡ್ಮಿನಿಸ್ಟ್ರೇಷನ್ ನಿಮ್ಮದಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ನೀವಿದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿ ಅವ್ರನ್ನ ದಕ್ಷತೆಯಿಂದ ಅವ್ರು ಕೆಲಸ ಮಾಡುವಂಥ ಶಕ್ತಿ ಇದೆ. ಅವ್ರು ಅವ್ರ ಪಾಡಿಗೆ ಅವ್ರ ಕೇಸ್ ರಿಜಿಸ್ಟರ್ ಮಾಡ್ಕೊಂಡು ಆ ಪ್ರಕರಣನ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗುವಂಥ ಕೆಲಸನ ಮಾಡ್ತಾರೆ.
ಸರ್
ಇದು ಬಿಟ್ಟು ಪ್ರತಿನಿತ್ಯನೂ ಹೇಳಿಕೆ ಕೊಡೋದನ್ನು ನಿಲ್ಲಿಸ್ರಿ.
ಸರ್ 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 ಮುನಿರತ್ನ.
ಸರ್ ಈಗ.